ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಫಲಾಫಲಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಿಮ್ಮ ರಾಶಿಗೆ ಮಂಗಳಗ್ರಹ ಪ್ರವೇಶವನ್ನು ಪಡಿತಾ ಇದ್ದಾರೆ. ಅಂದರೆ ತುಲಾ ರಾಶಿಗೆ ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ವೃತ್ತಿ ಜೀವನದಲ್ಲಿ ಹೇಳೋದಾದರೆ ಒಡದ್ರಿ ಲಾಟ್ರಿ. ವೃತ್ತಿ ಜೀವನ ನಿಮಗೆ ಅತ್ಯಂತವಾಗಿರ್ತಕ್ಕಂಥ ಶುಭವನ್ನು ಕೊಡ್ತಾರೆ ಅಂಗಾರಕ. ಬಡ್ತಿಯನ್ನು ಪಡ್ತ ಪಡಿತಕ್ಕಂಥದ್ದು, ಉನ್ನತ ಸ್ಥಾನಕ್ಕೆ ಏರ್ತಕ್ಕಂಥದ್ದು, ಮತ್ತು ಹಣಕಾಸಿನ ನಿರ್ಧಾರಗಳನ್ನು ನೀವೇನಾದರೂ ತೊಗೊಬೇಕು ಅಂದರೆ ಸ್ವಲ್ಪ ಜಾಗರೂಕತೆಯಾಗಿ ತಗೊಳ್ಳಿ. ಹಣಕಾಸಿನ ನಿರ್ಧಾರಗಳನ್ನು ನಮಗೆಲ್ಲ ಲಾಭವಾಗ್ತಾ ಇದೆ ಸ್ವಾಮಿ ಅಂತ ಹೇಳಿ ಹೆಂಗಂದ್ರಂಗೆ ನಿರ್ಧಾರಗಳನ್ನು ಹಣಕಾಸಿನ ವಿಚಾರದಲ್ಲಿ ತಗೊಂಡಾಗ ನೀವು ಅದರಿಂದ ತಗಲಾಕೊಂತೀರ. ನದಿ, ಸಮುದ್ರ, ಕೆರೆ ಇಂಥ ಜಾಗಗಳಲ್ಲಿ ನೀವೇನಾದರೂ ಈ ವಾಸ ಮಾಡ್ತಾ ಇದ್ದರೆ ಅಥವಾ ಅಂಥ ಕಡೆ ಪ್ರವಾಸಗಳಿಗೆ ನೀವೇನಾದರೂ ಹೋಗ್ತೀವಿ ಅಂದಾಗ ಸ್ವಲ್ಪ ಜಾಗರೂಕತೆಯಾಗಿರಿ.
ವೇದಬ್ರಹ್ಮ ಶ್ರೀ ದೀಪಕ್ ಶರ್ಮಾ ಗುರೂಜಿ ಅವರು ಇದೇ ಆಗಸ್ಟ್ ಹದಿನೆಂಟರಂದು ರಾಮಲಿಂಗೇಶ್ವರ ದೇವಸ್ಥಾನ ಬಸ್ತಿಹಳ್ಳಿ ಹಾಗೂ ಅನಂತ ಪದ್ಮನಾಭ ದೇವಸ್ಥಾನ ರಾಮೇನಹಳ್ಳಿಗೆ ಒಂದು ದಿನದ ಧಾರ್ಮಿಕ ಪ್ರವಾಸ ಹಾಗೂ ಅಲ್ಲಿ ಮಹಾಮೃತ್ಯುಂಜಯ ಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿರುವ ಪುರಾತನ ಶಿವಾಲಯವು ಸ್ವತಃ ಶ್ರೀರಾಮಚಂದ್ರರು ಸ್ಥಾಪಿಸಿದ್ದು. ಈ ಕ್ಷೇತ್ರದ ದರ್ಶನದಿಂದ ಕುಟುಂಬದಲ್ಲಿರುವ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಲಿದೆ. ಗುರುಗಳ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಪ್ರವಾಸದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವಧೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಫಲಾಫಲಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಿಮ್ಮ ರಾಶಿಗೆ ಮಂಗಳಗ್ರಹ ಪ್ರವೇಶವನ್ನು ಪಡಿತಾ ಇದ್ದಾರೆ. ಅಂದರೆ ತುಲಾ ರಾಶಿಗೆ ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತರು ಮೀನರಾಶಿಯಲ್ಲಿ ಇರ್ತಾರೆ. ಹಾಗಿದ್ದರೆ ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ತುಲಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಹದಿಮೂರನೇ ತಾರೀಕು ನಿಮ್ಮ ರಾಶಿಗೆ ಅಂಗಾರಕ ಅಂದರೆ ಮಂಗಳ ಗ್ರಹ ಪ್ರವೇಶವನ್ನು ಪಡಿತಾ ಇರೋದ್ರಿಂದ ನಿಮ್ಮ ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ ಎಲ್ಲವೂ ಮಿಶ್ರ ಫಲಗಳು ನಿಮಗೆ ದೊರಕುತ್ತವೆ. ವೃತ್ತಿ ಜೀವನದಲ್ಲಿ ಹೇಳೋದಾದರೆ ಒಡದ್ರಿ ಲಾಟ್ರಿ. ವೃತ್ತಿ ಜೀವನ ನಿಮಗೆ ಅತ್ಯಂತವಾಗಿರ್ತಕ್ಕಂಥ ಶುಭವನ್ನು ಕೊಡ್ತಾರೆ ಅಂಗಾರಕ. ಬಡ್ತಿಯನ್ನು ಪಡ್ತ ಪಡಿತಕ್ಕಂಥದ್ದು, ಉನ್ನತ ಸ್ಥಾನಕ್ಕೆ ಏರ್ತಕ್ಕಂಥದ್ದು ಎಲ್ಲವನ್ನು ಅನುಗ್ರಹ ಮಾಡ್ತಾರೆ ಅಂಗಾರಕರವರು. ಮತ್ತು ನೀವು ಸ್ವಂತ ಉದ್ಯಮವೇನಾದರೂ ಮಾಡ್ತಾ ಇದ್ದರೆ ಅದರಲ್ಲಿ ಯಶಸ್ಸನ್ನು ಪಡ್ಕೊತೀರಾ, ಒಂದಕ್ಕೆ ಎರಡರಷ್ಟು ಲಾಭವನ್ನು ಪಡ್ಕೊತೀರಾ ತುಲಾರಾಶಿಯವರು, ನಿಮ್ಮ ಸ್ವಂತ ಉದ್ಯಮ ಮಾಡ್ತಕ್ಕ ಬಿಸ್ನೆಸ್ ಅಂತ ಮಾಡ್ತಕ್ಕಂಥವ್ರು. ಮತ್ತು ರೈತಾಪಿ ವರ್ಗದವರು, ಕೆಂಪು ಬೆಳೆಯನ್ನು ಬೆಳೀತಕ್ಕಂಥ ರೈತಾಪಿ ವರ್ಗದವರಿಗೆ ದ್ವಿಗುಣವಾದಂಥ ಲಾಭವನ್ನು ಪಡ್ಕೊತಾರ ತುಲಾರಾಶಿಯವರಿಗೆ.
ಕೆಂಪು ಬೆಳೆ ಯಾರು ಬೆಳೀತಾ ಇರ್ತಾರೋ ಅವರಿಗೆ ಅತ್ಯಂತವಾದಂಥ ಲಾಭವನ್ನು, ಒಂದಕ್ಕೆ ಎರಡರಷ್ಟು ಲಾಭವನ್ನು ನೀವು ಪಡ್ಕೊತೀರಿ. ಮತ್ತು ಒಳ್ಳೆಯ ಆದಾಯ ಕೂಡ ಅದರಿಂದ ಇರುತ್ತೆ. ಹೂಡಿಕೆಗಳಿಂದ ಯಾರಾದರೂ ಹೂಡಿಕೆ ಮಾಡ್ತಕ್ಕಂಥವರಿದ್ದರೆ ಅವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಲಾಭವನ್ನು, ಹೆಚ್ಚಿನ ಗಳಿಕೆಯನ್ನು ಪಡ್ಕೊತೀರಾ ಹೂಡಿಕೆಗಳಿಂದ. ಮತ್ತು ಹಣಕಾಸಿನ ನಿರ್ಧಾರಗಳನ್ನು ನೀವೇನಾದರೂ ತೊಗೊಬೇಕು ಅಂದರೆ ಸ್ವಲ್ಪ ಜಾಗರೂಕತೆಯಾಗಿ ತಗೊಳ್ಳಿ. ಹಣಕಾಸಿನ ನಿರ್ಧಾರಗಳನ್ನು ನಮಗೆಲ್ಲ ಲಾಭವಾಗ್ತಾ ಇದೆ ಸ್ವಾಮಿ ಅಂತ ಹೇಳಿ ಹೆಂಗಂದ್ರಂಗೆ ನಿರ್ಧಾರಗಳನ್ನು ಹಣಕಾಸಿನ ವಿಚಾರದಲ್ಲಿ ತೊಗೊಂಡಾಗ ನೀವು ಅದರಿಂದ ತಗಲಾಕೊಂತೀರ. ಸಾಲವನ್ನು ಕೊಡ್ತಕ್ಕಂಥದ್ದು, ಸಾಲವನ್ನು ತೆಗೆದುಕೊಳ್ತಕ್ಕಂಥದ್ದು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮಗೆ ಅಷ್ಟೊಂದು ಯಶಸ್ಸು ಒಳ್ಳೆಯದು ಆಗೋದಿಲ್ಲ. ಸಾಲವನ್ನು ಕೊಳ್ಳಬೇಡಿ, ಸಾಲವನ್ನು ತೆಗೆದುಕೊಳ್ಳಬೇಡಿ. ಯಾಕೆ ಸ್ಥಿರತೆಯಾಗಿರ್ತಕ್ಕಂಥ ಹಣಕಾಸಿನ ಜೀವನ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಇರುತ್ತೆ. ಆದರೂ ನೀವು ಒಂದಕ್ಕೆ ಎರಡರಷ್ಟು ನಾನು ಅದನ್ನು ಹಿಮಾಲಯವನ್ನೇ ಹತ್ತುತ್ತೀನಿ ಅಂತ ಹೇಳ್ತಕ್ಕಂಥ, ಅಂದ್ರೆ ಅಷ್ಟು ಯೋಚನೆಯನ್ನು ನೀವು ಮಾಡ್ತಕ್ಕಂಥ ಸಮಯ ಬರುತ್ತೆ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ. ಯಾಕೆಂದರೆ ಅಂಗಾರಕ ತುಂಬ ಯೋಚನೆಯನ್ನು ಕೊಡ್ತಾನೆ. ಎಲ್ಲಿವರೆಗ ಅಂತಂದರೆ ಅದೇ ಹೇಳಿದ್ನಲ್ಲ, ಹಿಮಾಲಯ, ಓ ಅಲ್ಲಿ ನಾನು ಹೋಗ್ತೇನೆ, ಅಲ್ಲಿವರೆಗ ನಾನು ಹತ್ಬಿಡ್ತೀನಿ ಅಂತ ಅಷ್ಟು ದೂರ ಯೋಚನೆಗಳನ್ನು ಮಾಡುವಂಥ ಯೋಚನೆಯನ್ನು ಕೊಡ್ತಾನೆ ಅಂಗಾರಕ. ಸ್ವಲ್ಪ ಹುಷಾರಾಗಿರಿ ನಿಮ್ಮ ಯೋಚನೆ ಮಾಡಬೇಕಾದ್ರೆ. ನಿಮ್ಮ ಇತಿಮಿತಿಗಳಲ್ಲಿ ಖರ್ಚನ್ನು ಮಾಡ್ತಕ್ಕಂಥದ್ದು ಮಾಡಿ ನಿಮಗೆ ಶುಭವಾಗುತ್ತೆ. ಮತ್ತು ಕುಟುಂಬದವರಿಗೆ, ಕುಟುಂಬದವರ ಜೊತೆಗೆ ಉತ್ತಮವಾದ ಸಂಬಂಧವನ್ನು ನೀವು ಇರಿಸ್ಕೊಂಡಿದ್ದೀರಿ, ಇರಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ತುಲಾರಾಶಿಯವರು ಅವರಿಗೆ ಸಮಯವನ್ನು ಕೊಡ್ತಕ್ಕಂಥದ್ದು, ಕುಟುಂಬದವರ ಜೊತೆ ಕಾಲವನ್ನು ಕಳೀತಕ್ಕಂಥದ್ದು, ಅವರನ್ನು ಪ್ರೀತಿ ಪಾತ್ರವಾಗಿ ಮಾತಾಡಿಸ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ಹಳೆಯ ಭಿನ್ನಾಭಿಪ್ರಾಯಗಳು, ಕುಟುಂಬದಲ್ಲಿ ನಿಮಗೆ ಹಳೆಯ ಭಿನ್ನಾಭಿಪ್ರಾಯಗಳಿದ್ದರೆ ಇದು ಬಗೆಹರಿಸುವಂತಹ ಕಾಲ ನಿಮಗೆ. ಅದನ್ನು ಮಾತುಕತೆ ಮೂಲಕವಾಗಿ ಅಣ್ಣ ತಮ್ಮಂದಿರ ವಿಚಾರ ಆಗಿರಬಹುದು, ಆಸ್ತಿ ವಿಚಾರಗಳಾಗಿರಬಹುದು, ಕೋರ್ಟು ಕೇಸುಗಳು ಈ ಥರದ್ದೆಲ್ಲ ಇದ್ದರೆ ಮಾತುಕತೆಯಿಂದಲೇ ಬಗೆಹರಿಸುವಂತಹ ಕಾಲ ನಿಮಗೆ ತುಲಾರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು. ಯಾಕೆಂದರೆ ನಿಮ್ಮ ರಾಶಿಗೆ ಅಂಗಾರಕ ಮಂಗಳ ಗ್ರಹ ಪ್ರವೇಶ ಮಾಡ್ತಾ ಇರೋದ್ರಿಂದ ಅದೆಲ್ಲ ನಿಮಗೆ ಕೋರ್ಟು ಕೇಸುಗಳಲ್ಲಿ ಜಯವನ್ನು ಕೂಡ ಅವರು ಕೊಡ್ತಾರೆ, ಒಳ್ಳೆಯದಾಗತ್ತೆ. ಆದರೆ ಆರೋಗ್ಯದ ಬಗ್ಗೆ ಮಾತಾಡೋದಾದರೆ ನರ ಸಂಬಂಧವಾದಂಥ ಕಾಯಿಲೆಗಳನ್ನು ನಿಮಗೆ ಈ ಈ ತಿಂಗಳು ಬಾಧೆ ಪಡಿಸ್ತವೆ. ಅಂಗಾರಕ ನರಗಳಿಗೆ ಅಧಿಪತಿ, ಯೋಚನೆಗೆ ಅಧಿಪತಿ. ಅದನ್ನು ನಿಮಗೆ ಸ್ವಲ್ಪ ತುಂಬ ಸ್ಟ್ರೆಸ್, ಒಂದು ಒತ್ತಡಗಳನ್ನು ತೆಗೆ ತೆಗೆದುಕೊಳ್ತಕ್ಕಂಥದ್ದು ಅಂಥವೆಲ್ಲವಾಗುತ್ತೆ ನಿಮಗೆ. ಅದರಿಂದ ನಿಮಗೆ ನರಸಂಬಂಧವಾದಂಥ ಮತ್ತು ಹೃದಯಕ್ಕೆ ಸಂಬಂಧವಾದಂಥ ಒಂದು ಕಾಯಿಲೆಗಳು ನಿಮಗೆ ಬಾಧೆಯನ್ನು ಪ ಪಡಿಸ್ತವೆ. ಹಾಗಾಗಿ ಜಾಸ್ತಿ ಒತ್ತಡಗಳನ್ನು ತಗೊಳ್ ತೆಗೆದುಕೊಂಬೇಡಿ. ನಿಮಗೆ ಎಷ್ಟು ಇತಿಮಿ ನಿಮ್ಮ ಇತಿಮಿತಿಗಳಲ್ಲೇ ಕೆಲಸವನ್ನು ಮಾಡ್ತಕ್ಕಂಥದ್ದು, ಇತಿಮಿತಿಯಲ್ಲೇ ಖರ್ಚನ್ನು ಮಾಡ್ತಕ್ಕಂಥದ್ದು, ಇಷ್ಟನ್ನು ಮಾಡ್ಕೊಂಬಂದರೆ ನೀವು ಒತ್ತಡಗಳನ್ನು ಕಮ್ಮಿ ಮಾಡ್ಕೊಬಹುದು. ನದಿ, ಕೆರೆ, ಸಮುದ್ರ ಇಂಥ ಜಾಗಗಳಲ್ಲಿ ಸ್ವಲ್ಪ ಹುಷಾರಾಗಿರಿ. ಅಂಗಾರಕ ನಿಮ್ಮ ಈ ರಾಶಿಯಲ್ಲಿರೋದನ್ನ ಪ್ರಭಾವವನ್ನು ಬೀರ್ತಾ ಇರ್ತಾರೆ. ನದಿ, ಸಮುದ್ರ, ಕೆರೆ ಇಂಥ ಜಾಗಗಳಲ್ಲಿ ನೀವೇನಾದರೂ ವಾಸ ಮಾಡ್ತಾ ಇದ್ದರೆ ಅಥವಾ ಅಂಥ ಕಡೆ ಪ್ರವಾಸಗಳಿಗೆ ನೀವೇನಾದರೂ ಹೋಗ್ತೀವಿ ಅಂದಾಗ ಸ್ವಲ್ಪ ಜಾಗರೂಕತೆಯಾಗಿರಿ. ಅದರಿಂದ ನಿಮಗೆ ನಷ್ಟ ಆಗ್ತದೆ, ಅದರಿಂದ ನೀವು ಅದರಿಂದ ಜಾಗರೂಕತೆಯಾಗಿರಿ. ಹಾಗಿದ್ರೆ ನೀವು ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಪರಿಹಾರ ಏನಪ್ಪ ಅಂದರೆ, ನೀವು ಅಂಗಾರಕನನ್ನು ಪ್ರಾರ್ಥನೆ ಮಾಡಿ, ತಗರಿ ಬೇಳೆಯನ್ನು ದಾನ ಮಾಡಿ. ಒಂದು ಕಾಲು ಕೆ ಜಿ ತಗರಿ ಬೇಳೆಯನ್ನು ನಿಮ್ಮ ಸಮೀಪದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಆಗಿರ್ಬೋದು, ಶಿವನ ದೇವಾಲಯ ಆಗಿರಬಹುದು, ಶಿವನ ದೇವಾಲಯ ಆಗಿರಬಹುದು ಅಥವಾ ಸುಬ್ರಹ್ಮಣ್ಯೇಶ್ವರ ದೇವಾಲಯ ಆಗಿರ್ಬೋದು, ಅಥವಾ ನಿರ್ಗತಿಕರಿಗೆ ಆಗಿರಬಹುದು, ಅಥವಾ ಬ್ರಾಹ್ಮಣರಿಗೆ ಆಗ್ಬೋದು, ಸದ್ಬ್ರಾಹ್ಮಣರಿಗೆ ಯಾರಿಗಾದರೂ ಸರಿ ಒಂದು ಕಾಲು ಕೆ ಜಿ ಬೇಳೆಯನ್ನು ದಾನ ಮಾಡಿ ಮನೆಯಲ್ಲಿ ಅಂಗಾರಕ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಹೆಚ್ಚಿನ ಫಲಾಫಲಗಳು ನಿಮಗೆ ದೊರಕುತ್ತವೆ. ಅಂಗಾರಕ ಶಾಂತಿಯನ್ನು ಮಾಡಿಸೋದ್ರಿಂದ, ತಗರಿಬೇಳೆಗಳನ್ನು ದಾನಗಳನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯ ಶುಭ ಲಾಭಗಳನ್ನು, ಇನ್ನೂ ಅತ್ಯಂತ ದ್ವಿಗುಣವಾದ ಲಾಭಗಳನ್ನು ಪಡಿಸ್ತೀರಾ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಮಾಸಫಲಗಳಲ್ಲಿ ಅದನ್ನು ತಿಳ್ಕೊಳ್ಳಿ. ಈ ಹದಿನೆಂಟನೇ ತಾರೀಕು, ಆಗಸ್ಟ್ ಹದಿನೆಂಟನೇ ತಾರೀಕು ರಾಮಲಿಂಗೇಶ್ವರ ದೇವಸ್ಥಾನ ಅಂದರೆ ರಾಮರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಬೆಟ್ಟದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಶಿವನಿಗೆ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಮಕ್ಕಳಾಗಿಲ್ಲ, ಸಂತಾನಗಳು ಯಾರಿಗೆ ಆಗಿಲ್ಲ, ವಿವಾಹವಾಗಿಲ್ಲ, ಚರ್ಮವ್ಯಾಧಿ ಇರ್ತಕ್ಕಂಥವರಿಗೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವರಿಗೆ ಅಲ್ಲಿ ಸೀತಾಕೊಳ ಅಂತ ಒಂದು ಕೊಳ ಇದೆ, ಅಲ್ಲಿ ಸ್ನಾನವನ್ನು ಮಾಡಿ ಮೃತ್ಯುಂಜಯ ಹೋಮವನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ರಾಮಲಿಂಗೇಶ್ವರ ಮತ್ತು ಹನುಮಲಿಂಗೇಶ್ವರ ಆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಯಶಸ್ಸು ಫಲಗಳನ್ನು ಪಡಿತೀರಾ ಎಲ್ಲರೂ ಹದಿನೆಂಟನೇ ತಾರೀಕು. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ಚಾನಲ್ನ ನಂಬರಿಗೆ ಸಂಪರ್ಕಿಸಿ, ನಮ್ಮ ತಂಡದವರು ನಿಮಗೆ ಇನ್ನೂ ಹೆಚ್ಚಿನವಾದಂಥ ಮಾಹಿತಿಯನ್ನು ನಿಮಗೆ ದೊರಕಿಸ್ಕೊಡ್ತಾರೆ. ಒಳ್ಳೆಯದಾಗಲಿ, ಶುಭವಾಗಲಿ.